ಮಲೇರಿಯಾ ವಿರೋಧಿ ಮಾಸಾಚರಣೆ ಜಾಗೃತಿ ಕಾರ್ಯಕ್ರಮ. ಸ್ವಚ್ಛತೆಗೆ ಆದ್ಯತೆ ನೀಡಿ ಮಲೇರಿಯಾ ನಿಯಂತ್ರಣಕ್ಕೆ ಸಹಕರಿಸಿ. ದಾಂಡೇಲಿ ತಾಲೂಕಿನ Ambikanagar ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಆಸ್ಪತ್ರೆಯಲ್ಲಿ ಮಲೇರಿಯಾ ವಿರೋಧಿ ಮಾಸಾಚರಣೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜ್ವರ ಬಂದರೆ ಕೂಡಲೇ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಿ, ಮನೆಯ ಸುತ್ತಲೂ ಮುತ್ತಲೂ ಸ್ವಚ್ಛತೆ ಕಾಪಾಡಿಕೊಂಡು ರೋಗದ ಬಗ್ಗೆ ಸಹ ಜಾಗೃತಿ ವಹಿಸಿ ಎಂದು ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಪೃಥ್ವಿ ಪೈ ಹೇಳಿದರು. ರೋಗದ ಮುಖ್ಯ ಲಕ್ಷಣ, ರೋಗ ಹರಡುವ ರೀತಿ ತಡೆಗಟ್ಟಲು ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಹಾಗೂ ಕಚ್ಚದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಚಳಿ, ಜ್ವರ, ಕೆಮ್ಮು ಬಂದರೆ ಸ್ಪಷ್ಟ ಮಾಹಿತಿ ನೀಡಿ. ಜನರಿಗೆ ಈ ಲಕ್ಷಣಗಳು ಕಂಡು ಬಂದರೆ ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಭೇಟಿ ನೀಡಿ ರಕ್ತ ತಪಾಸಣೆ ಮಾಡಿಸಿಕೊಳ್ಳಿ. ನಿಯಂತ್ರಣದ ಬಗ್ಗೆ ಹಾಗೂ ಮುಂಜಾಗ್ರತೆಯ ಕ್ರಮದ ಬಗ್ಗೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ನಾಗೇಶ್ವರ್ ನಾಯಕ್ ಅವರು ಸಾರ್ವಜನಿಕರಿಗೆ ಮುಂಜಾಗ್ರತೆ ಮೂಡಿಸಿದರು.
ಕಾಯಿಲೆ ಬರೋದಿಲ್ಲ.
ಬೆಳೆಯೋದಂಗೆ ನೋಡ್ಕೋಬೇಕು.
It is something like ಡೆಂಗೂನೇ, but ಜಾತಿ ಬೇರೆ ಬೇರೆ ಅಷ್ಟೇ. ಅದು
ಮಲೇರಿಯಾಕ್ಕೆ ಅದಕ್ಕೆ ಆದಂಥ ಚಿಕಿತ್ಸೆಯು ಇದೆ.
ಅದೇ ಮೇನ್ ಏನು, ನಾವು ಇದು ತಡಿಬೇಕು. ಮೇನ್ ಡ್ರೈನೇಜ್ ವಾಟರ್ ಅನ್ನ ಕಲೆಕ್ಷನ್ ಆಗೋದನ್ನ ಅವಾಯ್ಡ್ ಮಾಡಬೇಕು. ಮೇನ್ಲಿ ಮಲೇರಿಯಾ ಬರೋದು ಯಾವ್ದ್ರಿಂದ? ಸೊಳ್ಳೆಯಿಂದ.
ಸೊಳ್ಳೆಗಳಿಂದ.
ಸೊ ಸೊಳ್ಳೆನ ತಡೆಗಟ್ಟಿದ್ರೆ ಮಲೇರಿಯಾ ತಡೆಗಟ್ಟದಂಗೆ. ಸೊ ನೀವು ಮಲೇರಿಯಾ ಕ್ಯಾಚ್ ಮಾಡೋದಕ್ಕಿಂತ ಸೊಳ್ಳೆ ಫಸ್ಟ್ ಕ್ಯಾಚ್ ಮಾಡಬೇಕು. ಅಂದ್ರೆ ನೀವು prevention is better than cure ತರ. ಕಾಯಿಲೆ ಬರೋದಿಲ್ಲ.
ಬೆಳೆಯೋದಂಗೆ ನೋಡ್ಕೋಬೇಕು.
It is something like ಡೆಂಗೂನೇ, but ಜಾತಿ ಬೇರೆ ಬೇರೆ ಅಷ್ಟೇ.
ಮಲೇರಿಯಾಕ್ಕೆ ಅದಕ್ಕೆ ಆದಂಥ ಚಿಕಿತ್ಸೆಯು ಇದೆ ಅಂತ ಎಲ್ಲೇ.